ಎಲ್ಲರಿಗೂ ನಮಸ್ಕಾರ. ಶ್ರೀ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ಈ ವಿಡಿಯೋದಲ್ಲಿ ನೀರ್ಸೋಣೆ ಗಿಡದ ಕಟಿಂಗಿಂದ ಯಾವ್ಯಾವ ರೀತಿಯಲ್ಲಿ ಗ್ರೋ ಮಾಡಬಹುದು ಅಂತ ತಿಳಿಸ್ಕೊಡ್ತೀನಿ. ಇವೆಲ್ಲ ನಮ್ಮ ಈ ವರ್ಷದ ಈಗಿನ ನೀರ್ಸೋಣೆ ಗಿಡಗಳು. ಅಂದರೆ ಇದು ತಂಪಾದ ವೆದರಲ್ಲಿ ಯಾವಾಗಲೂ ಬೆಳೆಯುವಂಥ ಸುಂದರ ಪ್ಲಾಂಟ್ ಅಂದರೆ ನೀರ್ಸೋಣೆ ಗಿಡ ಅಂತಲೂ ಹೇಳ್ಬಹುದು. ಇದು ತುಂಬ ಸೆನ್ಸಿಟಿವ್ ಗಿಡ, ಅಂದರೆ ತುಂಬ ಸೂಕ್ಷ್ಮ. ಅದಕ್ಕೆ 2ರಿಂದ 3 ಗಂಟೆಗಳ ಕಾಲ ಮಾತ್ರ ಬಿಸಿಲು ಸಾಕಾಗತ್ತೆ. ಹೆಚ್ಚು ಬಿಸಿಲಿದ್ದರೆ ಬರ್ನ್ ಆಗೋ ಚಾನ್ಸು ತುಂಬ ಇರುತ್ತೆ. ಇದು ಬೇರೆ ಕೊಳ್ತೋಗುತ್ತೆ, ಅಂದರೆ ತುಂಬ ನೀರು ಹೆಚ್ಚಾದರೂ ಬೇರು ಕೊಳೆಯುತ್ತೆ, ಬಿಸಿಲು ಹೆಚ್ಚಾದರೂ ಬೇರು ಕೊಳೆತು ಒಂದು ರೀತಿ ಬಾಗದಂಗಾಗಿ ಸತ್ತೋಗುತ್ತೆ. ಅದಕ್ಕೆ ಇದನ್ನು ನಾವು ನೀರು ಸ್ವಲ್ಪ ಕಡಿಮೆ ಹಾಕಬೇಕು ಮತ್ತು ಶೇಡಲ್ಲೇ ಇಟ್ಟು ನಾವು ಇದನ್ನು ಬೆಳೆಸಬೇಕು. ಮತ್ತು ಇದು ಮಣ್ಣು ಗಟ್ಟಿ ಆದರೂ ಬೆಳೆಯಲ್ಲ ಈ ಗಿಡ, ಸತ್ತೋಗುತ್ತೆ. ಅಂದರೆ ಒಂದು ರೀತಿಯಾಗಿ ಒಣಗಿ ಸತ್ತೋಗುತ್ತೆ. ಅದಕ್ಕೆ ನಾವು ಇದಕ್ಕೆ ಮಣ್ಣು ಲೂಸ್ ಆಗಿರಬೇಕು. ಇದಕ್ಕೆ ಮಣ್ಣಿನ ಮಿಶ್ರಣವನ್ನು ಒಣಗಿದ ಎಲೆ, ಸಗಣಿ ಗೊಬ್ಬರ, ಆಮೇಲೆ ಇದು ಅಡಿಕೆ ಸಿಪ್ಪೆ, ಹಳೆಯದಾದ ಅಡಿಕೆ ಸಿಪ್ಪೆ, ಕಾಯಿ ಸೊಪ್ಪೆ ಇವೆಲ್ಲವನ್ನು ಹಾಕಿ ಮಣ್ಣಿನ ಮಿಶ್ರಣ ಮಾಡಿ ನಾವು ನೆಟ್ಟಾಗ ತುಂಬ ಹೂವು ಚೆನ್ನಾಗಿ ಬರುತ್ತೆ. ಇದು ತುಂಬ ಹಳೆಯದಾದ ಗಿಡ ಮಾತ್ರ ಇದು ಸಾಯೋ ಸಾಧ್ಯತೆ ಜಾಸ್ತಿ. ಇದು ತುಂಬ ಹಳೆಯ ಗಿಡಗಳು ಅಂದರೆ ಬಿಸಿಲನ್ನು ತಡೆಯುವಂಥ ಶಕ್ತಿ ಅದರಲ್ಲಿರಲ್ಲ. ಅದಕ್ಕೆ ನಾವು ಮತ್ತೆ ಪದೇ ಪದೇ ಈ ಗಿಡಗಳನ್ನು ಒಂದು ಎರಡೆರಡು ತಿಂಗಳಿಗೆ ಒಂದೊಂದು ಸಲ ನಾವು ಕಟಿಂಗನ್ನು ನೆಡ್ತಾನೆ ಇರಬೇಕಾಗತ್ತೆ ನಾವು. ಅದೇ ಸಣ್ಣ ಗಿಡ ಅಂದರೆ ಅದರಲ್ಲಿ ರೋಗ ನಿರೋಧಕ ಶಕ್ತಿ ಹೆಚ್ಚಿಗೆ ಇರುತ್ತೆ, ಹೆಚ್ಚು ಸಾಯಲ್ಲ ಇದು ಈ ಗಿಡ. ಮತ್ತು ನಾವು ಈ ಗಿಡ ಎಷ್ಟೊಂದು ಜನಕ್ಕೆ ಇದ್ರ ಮಾಡೋದು ಹೇಗೆ ಮಾಡೋದು ಅಂದರೆ ಕಷ್ಟ ಆಗುತ್ತೆ. ಬಿಸಿಲಿನ ತಾಪಕ್ಕೆ ಉಳಿಯಲ್ಲ ಅನ್ನೋರಿಗೆ ನಾವು ಶೇಡ್ ನೆಟ್ಟನ್ನು ಹಾಕ್ಕೊಂಡು ಬೆಳೆಸ್ಬೋದು. ಇದು ತುಂಬ ಚೆನ್ನಾಗಿ ಬರುತ್ತೆ.
ನಾನಿಲ್ಲಿ ನೀರು ಸೋಣೆ ಗಿಡವನ್ನು ಯಾವ್ಯಾವ ರೀತಿಯಲ್ಲಿ ಗ್ರೋ ಮಾಡೋದು ಅಂತ ತೋರಿಸ್ತೀನಿ. ಈ ರೀತಿಯಾದ ಕಟಿಂಗನ್ನು, ಬಲ್ತಿರುವಂಥ ಕಟಿಂಗನ್ನು ನಾನು ತಗೊಂಡಿದ್ದೀನಿ. 2ರಿಂದ 3 ಗಣ್ಣಿರಬೇಕು ಅದಕ್ಕೆ. ಅಂಥ ಕಟಿಂಗನ್ನು ನಾವು ತಗೊಂಡು ಈ 2 ಗಣ್ಣಷ್ಟಾದರೂ ನಾವು ಅದನ್ನು ಮಣ್ಣೊಳಗೆ ನೆಡಬೇಕು. ಈ ರೀತಿ ಕೆಲವೊಂದೊಂದು ಈ ರೀತಿಯೂ ಇರುತ್ತೆ, ಅಂದರೆ ಸ್ವಲ್ಪ ನೋಡಲಿಕ್ಕೆ ಸಣ್ಣದಾಗಿದ್ದರೂ ಇದು ಚೆನ್ನಾಗಿ ಗ್ರೋ ಆಗುತ್ತೆ. ಕೆಲವೊಂದೊಂದು ಜಾತಿಯಲ್ಲಿ ಈ ರೀತಿಯೂ ಇರುತ್ತೆ. ಆಮೇಲೆ ನಾನಿಲ್ಲಿ ಕಾಯಿ ಸಿಪ್ಪೆಯನ್ನು, ಅಂದರೆ ಕಾಯಿ ಸಿಪ್ಪೆ ಜೂಬ್ ಥರ ಇರುತ್ತಲ್ಲ, ಅದನ್ನು ನಾನು ಇಲ್ಲಿ ನೆನೆಸಿಟ್ಕೊಂಡಿದ್ದೀನಿ.
ಇದನ್ನು ಎರಡು ಗಣ್ಣಿಗೆ ನಾನು ಈ ರೀತಿಯಾಗಿ ನಿಧಾನವಾಗಿ ಸುತ್ತೀನಿ. ಸುತ್ತಿ ಆಮೇಲೆ ಫೋಲ್ಡ್ ಮಾಡಿ ಅದನ್ನು ಮಣ್ಣೊಳಗೆ ನಾನು ಒಂದು ಕೆಂಪು ಮಣ್ಣನ್ನು ತಗೊಂಡು ಕೆಂಪು ಮಣ್ಣಲ್ಲಿ ನಿಧಾನವಾಗಿ ಅದನ್ನು ಈಗ ಎಲ್ಲ ಗಿಡವನ್ನು ನಾವು ಯಾವ ರೀತಿ ನೆಡ್ತೀವೋ ಅದೇ ರೀತಿಯಲ್ಲಿ ನಾನು ಅದನ್ನು ನೆಡ್ತೀನಿ. ಈ ರೀತಿಯಾಗಿ ಕೆಂಪು ಮಣ್ಣಿಗೆ ಸ್ವಲ್ಪ ನೀರು ಹಾಕಿಟ್ಕೊಂಡಿದ್ದೀನಿ. ಅದರಲ್ಲಿ ನಾನು ಇದೇ ರೀತಿಯಾಗಿ ನಾನು ನೆಡ್ತೀನಿ. ಮತ್ತು ಸ್ವಲ್ಪ ಮಣ್ಣು ಹಾಕಬೇಕು ಅದಕ್ಕೆ. ಸ್ವಲ್ಪ ಮಣ್ಣು, ಅದೇ ಸ್ವಲ್ಪ ನಾನು ನೀರು ಹಾಕಿಟ್ಕೊಂಡಂಥ ಮಣ್ಣನ್ನು ಹಾಕ್ತೀನಿ. ಮತ್ತು ಅದಕ್ಕೆ ಸ್ವಲ್ಪ ನೀರು ಹಾಕಿ ಆಮೇಲೆ ಒಂದೆರಡು ಗಣ್ಣು ಅಷ್ಟಾದರೂ ನಾವು ಮುಚ್ಚಬೇಕು. ಆ ರೀತಿಯಲ್ಲಿ ಮಣ್ಣು ಹಾಕಬೇಕು. ಮತ್ತು ಬುಡ ಲೂಸ್ ಇರಬಾರ್ದು. ಆಮೇಲೆ ಇದು ಈ ರೀತಿ ಬರೀ ಇದು ಅಷ್ಟೇ ಕೆಂಪು ಮಣ್ಣಲ್ಲಿ, ಬರೀ ಕೆಂಪು ಮಣ್ಣಲ್ಲಿ ಮಾತ್ರ ನಾನು ಇಡ್ತೀನಿ. ಇದರಲ್ಲಿ ಒಂದು 4 ಗಿಡವನ್ನು ಇಡ್ತೀನಿ. ನಾವು ತುಂಬ ಗಿಡ ಇದ್ದಾಗ ಅಂದರೆ ತುಂಬ ಬೇರೆ ಬೇರೆ ನಾವು ಕವರ್ಸನ್ನೆಲ್ಲ ತಗೊಳ್ಳೋದು ರಗಳೆ ಆಗುತ್ತೆ. ಅದಕ್ಕೆ ಸ್ವಲ್ಪ ದೊಡ್ಡ ಕವರಲ್ಲಿ ನಾನು ಒಂದು 4 ಗಿಡವನ್ನು ನಾನು ನೆಡ್ತೀನಿ ಇದರಲ್ಲಿ. ಹೀಗೆ ನೆಟ್ಟು ಬುಡವನ್ನು ಪ್ರೆಸ್ ಮಾಡಬೇಕು. ಇದೇ ರೀತಿ ಮಾಡಬೇಕು. ಅಂದರೆ ಮತ್ತೆ ನಾವು ಇವತ್ತು ನೆಟ್ಟಿದ್ದೀವಿ ಅಂದರೆ ಮತ್ತೆ ನಾಳೆ ಸ್ವಲ್ಪ ಅದು ಲೂಸ್ ಇದ್ದರೆ ಮತ್ತೆ ನಾವು ಪ್ರೆಸ್ ಮಾಡಿ ಇಡಬೇಕು. ಆಗ ಬುಡ ಟೈಟಾಗಿರುತ್ತೆ. ಮತ್ತು ಜಾಸ್ತಿ ನೀರನ್ನೆಲ್ಲ ಹಾಕಬಾರ್ದು ಇದಕ್ಕೆ. ಸ್ವಲ್ಪ ನೀರನ್ನು ಮೇಲ್ ಮಾತ್ರ ಸ್ಪ್ರೇ ಮಾಡಿ ಬುಡದಲ್ಲಿ ಹಾಗೆ ಇಡಬೇಕು. ಅಂದರೆ ಬುಡ ಸ್ವಲ್ಪ ಗಟ್ಟಿಯಾಗೇ ಇರಬೇಕು, ಮೀಡಿಯಮ್ ಗಟ್ಟಿಯಾಗಿರಬೇಕು. ಹೀಗೆ ನೀರನ್ನು ಹಾಕ್ತಾ ಇರಬೇಕು. ನಾವು ಈ ರೀತಿ ಶೇಡಲ್ಲಿಟ್ಟು ಬಾಳೆ ಅಥವಾ ನಾವು ಪೇಪರ್ ಏನಾದರೂ ಹೀಗೆ ಕ್ಲೋಸ್ ಮಾಡಿ ಮುಚ್ಚಿಡಬೇಕು. ಸಂಜೆ ನಾವು ಇಬ್ಬನಿ ಎಲ್ಲ ಇದ್ದರೆ ಅಥವಾ ತಂಪಾದ ವೆದರಿಗೆ ಈ ಥರ ತೆಗೆದು ಮತ್ತೆ ಮುಚ್ಚಿಟ್ಟು ಬೆಳಗ್ಗೆ ಮುಚ್ಚೋದ್ರಿಂದ ಗಿಡ ತುಂಬ ಚೆನ್ನಾಗಿ ಗ್ರೋ ಆಗುತ್ತೆ. ಮತ್ತು ಇಲ್ಲಿ ಕಾಯಿ ಸೊಪ್ಪೆ, ಅಡಿಕೆ ಸೊಪ್ಪೆ ಮಣ್ಣಿನ ಮಿಶ್ರಣವನ್ನು ನಾನು ತಗೊಂಡಿದ್ದೀನಿ. ಈ ಮಿಶ್ರಣಕ್ಕೂ ನಾನು ಬರೀ ಅದನ್ನೊಂದೇ ಹಾಕಿ ನಾನು ಗ್ರೋ ಮಾಡ್ತೀನಿ. ಇದರಲ್ಲೂ ಅಷ್ಟೇ ಇದೇ ರೀತಿಯಾಗಿ ನಾವು ನೆಟ್ಟು ಸರಿಯಾಗಿ ಒಂದೆರಡು ಗಣ್ಣಾದರೂ ನೆಲದೊಳಗೆ ಇರಬೇಕು. ಆ ರೀತಿಯಾಗಿ ನಾನು ನೆಟ್ಟು ಅದನ್ನು ಅಷ್ಟೇ ಬುಡದಲ್ಲಿ ಪ್ರೆಸ್ ಮಾಡಿ ಸ್ವಲ್ಪ ನೀರು ಹಾಕಬೇಕು. ತುಂಬ ನೀರು ಹಾಕಬಾರ್ದು. ಯಾವಾಗಲೂ ಗಿಡ ನೆಟ್ಟು ಕೂಡಲೇ ತುಂಬ ನೀರು ಹಾಕಬಾರ್ದು. ಮೀಡಿಯಮ್ ನೀರು ಹಾಕಿ ಒಂದೆರಡು ದಿನ ಹೆಚ್ಚಿಗೆ ನೀರು ಹಾಕಕ್ಕೆ ಹೋಗಬಾರ್ದು. ಅಂದರೆ ಅದು ಸ್ವಲ್ಪ ಸ್ಪ್ರೇ ಮಾತ್ರ ಮಾಡಬೇಕು. ಅದನ್ನು ಶೇಡಲ್ಲೇ ಇಡಬೇಕು. ತುಂಬ ಬಿಸಿಲಿದ್ದಲ್ಲಿ ಈ ರೀತಿ ಮುಚ್ಚಿಟ್ಟರೂ ಬರಲ್ಲ. ಶೇಡಲ್ಲಿಟ್ಟು ಈ ರೀತಿಯಾಗಿ ಮುಚ್ಚಿಡಬೇಕು ನಾವು. ಹೀಗೆ ಮಾಡೋದ್ರಿಂದ ನಾವು ತುಂಬ ಗಿಡಗಳನ್ನು ಮಾಡ್ಕೋಬೋದು. ಇದೇ ರೀತಿಯಾಗಿ ನೋಡಿ ನಾನಿಲ್ಲಿ ಬುಟ್ಟಿಲಿ ಗ್ರೋ ಮಾಡ್ಕೊಂಡಿದ್ದೀನಿ.
ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. Thank you for watching.